ಗೋಷ್ಠಿಯ ಮುಖ್ಯ ವಿಷಯ ಹದಿಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಧರ್ಮ ಮತ್ತು ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಡಿರ್ತಕ್ಕಂಥದ್ದು. ಧರ್ಮ ಮತ್ತು ಪರಿಸರ ಜಾಗೃತಿ ಅಂತ ಬಂದಾಗ ಶಿಕ್ಷಣ, ಸಂಸ್ಕಾರ ಮತ್ತು ಪರಿಸರ ಜಾಗೃತಿ ಶ್ರೀಗಳ ಕಲ್ಪನೆಯಾಗಿದೆ. ಇದು ಸಂಪೂರ್ಣವಾಗಿ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಕಲಬುರಗಿ ವಿಭಾಗದ ಎಲ್ಲಾ ತಾಲೂಕುಗಳಿಗೆ ಸಂಚಾರ ಮಾಡಿ ಈ ತರದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಈ- ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶನೂ ಕೂಡ ಅವರ ಒಂದು ಆದೇಶದ ಮೇರೆಗೆ ನಡೀತಕ್ಕಂಥದ್ದು. ಪತ್ರಿಕಾಗೋಷ್ಠಿ ಮುಖ್ಯ ಉದ್ದೇಶ. ಈ ಎರಡೂ ಕಾರ್ಯಕ್ರಮಗಳನ್ನ ನಿಮ್ಗೆ ಯಾಕೆ ತಿಳಿಸಿದ್ವು ಅಂತಂದ್ರೆ, ಇವುಗಳು ಕೂಡ ಸಮಾಜದ ಕಾರ್ಯಕ್ರಮಗಳು ಆಗಿರೋ ಕಾರಣಕ್ಕಾಗಿ, ಅವು ಹದಿನೈದು ಮತ್ತು ಮೂವತ್ತೊಂದರಂದು ಇರುವ ಕಾರಣಕ್ಕಾಗಿ ತಿಳಿಸಿದ್ದಷ್ಟೇ. ಹದಿಮೂರಕ್ಕೆ ಕನಕದಾಸ ವೃತ್ತದಿಂದ ನಂಜುಂಡೇಶ್ವರ ಮಠದವರೆಗೆ ಬೈಕ್ ರ್ಯಾಲಿ ಮುಖಾಂತರ ಶ್ರೀಗಳನ್ನ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಈ ಒಂದು ಕಾರ್ಯಕ್ರಮ ಶಿಕ್ಷಣ, ಸಂಸ್ಕಾರ ಮತ್ತು ಪರಿಸರ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಧರ್ಮ ಜಾಗೃತಿಯ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಕಾರ್ಯಕ್ರಮ ಮುಗೀತದೆ ಸಾಯಂಕಾಲ. ಅಣ್ಣಾರ್ ಮಾತಾಡ.
ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನ ಬೆಳಗ್ಗೆ ಹತ್ತು ಗಂಟೆಯಿಂದ A P M C Ganesha ಗುಡಿಯಿಂದ ಬಸ್ ನಿಲ್ದಾಣದ ಎದುರಿಗಿನ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ರಾಯಣ್ಣ ಭಾವಚಿತ್ರದೊಂದಿಗೆ ಮೆರವಣಿಗೆ, ಆ, ಕಲಾತಂಡ, ವಿವಿಧ ಕಲಾತಂಡಗಳೊಂದಿಗೆ ನಮ್ಮ ಸಾಂಪ್ರದಾಯಿಕ ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ.
ಅಲ್ಲಿ ಪ್ರಸಾದ.
ಪ್ರೇಮಿ, ಅಪ್ಪಟ ದೇಶಪ್ರೇಮಿ, ಅದೆಲ್ಲ ಯುವಕರಿಗೆ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಸ್ಫೂರ್ತಿಯಾಗಲಿ ಅಂತೇಳಿ ರಾಯಣ್ಣನ ಜನ್ಮದಿನವನ್ನು ಒಂದಿಷ್ಟು ಅರ್ಥಪೂರ್ಣವಾಗಿ ಆಚರಿಸ್ಬೇಕಂತೇಳಿ ನಮ್ಮ ಹಿರಿಯರ ಸಂ ಹಿರಿಯರು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಮತ್ತು ಕನಕ ಸೇನೆ ವತಿಯಿಂದ ಆಚರಣೆ ಜ- ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎ ಪಿ ಸಿಂಧನೂರಿನ A P M C Ganesha ಗುಡಿಯಿಂದ ಬ- ಬಸವ ಆ, ಸಿಂಧನೂರು ನಗರದ ಬಸ್ ನಿಲ್ದಾಣದ ಎದುರಿಗಿನ ಕನಕದಾಸ ವೃತ್ತ ಏನಿದೆ ಅಲ್ಲಿ ನಾಮಫಲಕ, ಅಲ್ಲಿವರೆಗೂ ಶೋಭಾಯಾತ್ರೆ ವಿವಿಧ ಕಲಾ ತಂಡಗಳು ಭಾಗವಹಿಸ್ತವೆ. ನಮ್ಮ ಸಾಂಪ್ರದಾಯಿಕ ಡೊಳ್ಳು ಕುಣಿತ ಇರುತ್ತೆ.
ಆಮೇಲೆ ರಾಯಣ್ಣನ ಜೀವನಗಾಥೆಯನ್ನು ಬಿಂಬಿಸ್ತಕ್ಕಂಥ ಒಂದಿಷ್ಟು ಭಿತ್ತಿಪತ್ರಗಳ ಜೊತೆಗೆ ಶೋಭಾಯಾತ್ರೆಯನ್ನು ಮಾಡಿ ಆ, ರಾಯಣ್ಣ ವೃತ್ತದಲ್ಲಿ ಸಮಾಪ್ತಿಗೊಳಿಸಿ ಅಲ್ಲೊಂದು ಆ, ಪ್ರಸಾದದ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿದ್ವಿ.
ಹಾಲ್ಮತ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಆ, ಹಾಲ್ಮತ ಸಮಾಜದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಆಗಸ್ಟ್ ಮೂವತ್ತೊಂದನೇ ತಾರೀಕು ರವಿವಾರ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಫಿಕ್ಸ್ ಮಾಡಲಾಗಿದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಪ್ರತಿಭಾವಂತ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟೇಜ್ಗೆ ಹೆಚ್ಚು ಫಲಿತಾಂಶ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪಿ ಯು ಸಿಯಲ್ಲಿ ಕೂಡ ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು, ಹಾಗೆಯೇ ಪದವಿ ಮತ್ತು ಬಿ ಎಡ್, ಡಿ ಎಡ್ ಮತ್ತು ನೀಟು ಈ ಥರದ ಕೋರ್ಸ್ಗಳಲ್ಲಿ ಎಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆ ಪರ್ಸೆಂಟೇಜ್ ಪಡೆದಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಆ, ಸಾನ್ನಿಧ್ಯವನ್ನು ನಮ್ಮ ತಿಂಥಿಣಿ ಬ್ರಿಡ್ಜಿನ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಸಿದ್ದಾನಂದಪುರಿ ಸ್ವಾಮಿಗಳು ಕೂಡ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದ್ರ ಜೊತೆಗೇನೆ ಸಿದ್ದಾನಂದ ಗುರುನವರವರು, ಮಾದಯ್ಯ ಗುರುನವರವರು, ಹಾಗೆಯೇ ನಮ್ಮ ಕೊಪ್ಪಳ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಆ, ರಾಜಶೇಖರ್ ಇಟ್ನಾಳ್ ಸರ್ ಅವರು, ಹಾಗೆಯೇ ಆ, ರಾಘವೇಂದ್ರ ಇಟ್ನಾಳ್ ಎಮ್ ಎಲ್ ಎ ಅವರು, ಜೊತೆಗೆ ಕೆ ವಿರೂಪಾಕ್ಷಪ್ಪನವರು, ಹಾಗೆ ನಮ್ಮ ಸಮಾಜದ ಪ್ರತಿಯೊಬ್ಬ ಆ, ತಾಲೂಕಿನ ಮಸ್ಕಿ ಮತ್ತು ಸಿಂಧನೂರು ತಾಲೂಕಿನ ಸಮಸ್ತ ಜನಪ್ರತಿನಿಧಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ.
ಕುಷ್ಟಗಿ ದೊಡ್ಡನಗೌಡ ಎಮ್ ಎಲ್ ಎ ಅವರು ಇದ್ದಾರೆ.
ಅದ್ರ ಜೊತೆಗೆ ಕೃಷಿ ದೊಡ್ಡಗೌಡ ಎಮ್ ಎಲ್ ಅವರು ಕೂಡ, ಅದ್ರ ಜೊತೆಗೆ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಕೂಡ ಕೆ ಭೀಮಣ್ಣ ವಕೀಲರು, ಆ, ತಾಲೂಕಾ ಹಾಲ್ಮತ ಸಮಾಜದ ಅಧ್ಯಕ್ಷರಾಗಿರ್ತಾ ಇದ್ದಾರೆ.
ಕುಷ್ಟಗಿ ದೊಡ್ಡನಗೌಡ ಎಮ್ ಎಲ್ ಎ.
ಅವರು ಕೂಡ ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಒಂದು ವಿಷಯವನ್ನು ಕೂಡ ಪತ್ರಿಕೆಗೆ ಆ, ಹಾಕೋದ್ರ ಮೂಲಕ ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ಇದರ ಸ ಇದರ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ತಾವೆಲ್ಲರೂ ಕೂಡ ಸಹಕರಿಸ್ತಾರೆ ಅನ್ನೋಂಥ ಅಭಿಪ್ರಾಯ ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾರೆ.
ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ಗಜೆಟ್.
ಸರ್ಕಾರಿ ನೌಕರಿ ಇಲ್ಲ ಸರ್ ಹೊಸ್ದಾಗಿ ಅದ.